ಹಲೋ ಮಕ್ಕಳೇ, ಹಿಂದಿನ ಅವಧಿಯಲ್ಲಿ ನೀವು ಸಂಖ್ಯೆಗಳನ್ನು ಯಾವ ರೀತಿ ಬರೆಯುವುದು, ಸ ಒಂದರಿಂದ ಸೊನ್ನೆಯಿಂದ ನೂರರ ತನಕ ಸಂಖ್ಯೆಗಳನ್ನ ಬರೆಯುವ ಒಂದು ವಿಧಾನವನ್ನು ತಿಳ್ಕೊಂಡಿದ್ರಿ. ಈಗ ಸಂಖ್ಯೆಗಳನ್ನು ಗುಂಪು ಮಾಡಿ ಎಣಿಸುವುದು ಹೇಗೆ ಎಂಬುದನ್ನು ಈ ಅವಧಿಯಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ನಿಮ್ಗೆ ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಚಟುವಟಿಕೆಯಲ್ಲಿ ನೋಡ್ರಿ, ಇಲ್ಲಿ ನಾಣ್ಯಗಳದಾವು, ಇಲ್ಲಿ ತಂದೆ ತಾಯಿ ಅದಾರು, ಇಲ್ಲಿ ಹುಡುಗರು ಅದಾರ. ಹಾ ಈ ಚಟುವಟಿಕೆಯಲ್ಲಿ ಏನ್ ಮಾಡ್ತಿದಾರ ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ಚಟುವಟಿಕೆ: ರಾಮು ಮತ್ತು ರಾಧಾಳ ತಾಯಿ ಗೌರಮ್ಮ ಒಂದು ರೂಪಾಯಿ ನಾಣ್ಯ ಹಾಕಿ ಕರೆ ಮಾಡುವ ದೂರವಾಣಿ ಪೆಟ್ಟಿಗೆ ಇಟ್ಟಿದ್ದರು. ಅವರು ಅದರಲ್ಲಿದ್ದ ನಾಣ್ಯಗಳನ್ನು ತೆಗೆದು ಚೀಲಕ್ಕೆ ತುಂಬಿಸಿಕೊಂಡರು. ಈಗ ರಾಮು ಮತ್ತ ರಾಮು ಮತ್ತ ರಾಧಾ ರಾಮು ರಾಧಾ ತಾಯಿ ಏನ್ ಮಾಡಿದ್ರು, ಅವರ ಕಾಯಿನ್ ಬಾಕ್ಸ್ ಅನ್ನ ಇಟ್ಟಿದ್ರು. ಆ ಕಾಯಿನ್ ಬಾಕ್ಸ್ ಅಲ್ಲಿರೋ ಒಂದೊಂದು ರೂಪಾಯಿ ನಾಣ್ಯವನ್ನ ಹಾಕ್ತೇವೆ ನಾವ. ಅವಾಗ ಅದರಲ್ಲಿರುವ ನಾಣ್ಯಗಳನ್ನ ಅವರ ತುಂಬಿದ್ರು. ಅವೆಷ್ಟಿದಾವ ಅಂತ ಎಣಿಸ್ಬೇಕಲ್ಲ ನಾವೀಗ. ಗೌರಮ್ಮ, ರಾಮು, ರಾಧಾ ಡಬ್ಬದಲ್ಲಿರುವ ನಾಣ್ಯಗಳನ್ನು ಎಣಿಸಿ, ಈ ಡಬ್ಬದಲ್ಲಿರುವ ನಾಣ್ಯಗಳನ್ನ ಏನ್ ಮಾಡ್ರಿ, ಎಣಿಸ್ರಿ ಅಂತ ರಾಮು ಮತ್ತು ರಾಧಾಳ ತಾಯಿ ಹೇಳ್ತಾಳು. ಅವ್ರ ತಾಯಿ ಹೆಸರೇನ ಗೌರಮ್ಮ. ರಾಮು ಮತ್ತು ರಾಧಾ ಸರಿ ಅಮ್ಮ. ಸ್ವಲ್ಪ ಸಮಯದ ನಂತರ ಅವ್ರು ಏನ್ ಮಾಡ್ತಾರು, ದು ನಾಣ್ಯಗಳನ್ನ ಎಣಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರು. ಗೌರಮ್ಮ, ಎಣಿಸಿ ಆಯಿತೆ, ನಿಮ್ಮ ದುಡ್ಡುಗಳನ್ನ ನಾಣ್ಯಗಳನ್ನ ಎಣಿಸ್ರೇನಾ ಅಂತ ಕೇಳ್ತಾರ. ಅವಾಗ ರಾಮು, ಆಯ್ತಮ್ಮ, ಒಟ್ಟು ತೊಂಬತ್ತೇಳು ನಾಣ್ಯಗಳಿವೆ. ಅವಾಗ ರಾಮು ಏನ್ ಹೇಳ್ತಾನೋ, ತೊಂಬತ್ತೇಳು ನಾಣ್ಯಗಳದಾವಂತ ಹೇಳ್ತಾನು. ರಾಧಾ, ರಾಮು ನಾಲ್ವ ತೊಂಬತ್ತೇಳು ಅಂತ ಹೇಳ್ದ. ಅವಾಗ ರಾಧಾ ಏನ್ ಹೇಳ್ತಾಳು, ಇಲ್ಲ ಅಮ್ಮ, ಒಟ್ಟು ತೊಂಬತ್ತೆಂಟು ನಾಣ್ಯಗಳಿವೆ. ರಾಮು ಮತ್ತು ರಾಧಾ ಪರಸ್ಪರ ವಾದ ಮಾಡಲು ಆರಂಭಿಸಿದರು. ಅವರಿಬ್ರು ಏನ್ ಮಾಡ್ಕಾರು, ಜಗಳ ಆಡ್ತಾರೆ. ತೊಂಬತ್ತೇಳು ಅದಾವು ನಾಣ್ಯಗಳ, ಒಬ್ಬಂತ ತೊಂಬತ್ತೆಂಟು ಅದಾವಂತ. ಅವಾಗ ಗೌರಮ್ಮ ಹೇಳ್ತಾರೆ, ನಿಲ್ಲಿಸಿ, ಇಬ್ಬರು ಹತ್ತು ನಾಣ್ಯಗಳನ್ನು ಎಣಿಸಿ ಒಂದು ಗುಂಪು ಮಾಡಿ, ಉಳಿದ ನಾಣ್ಯಗಳಲ್ಲಿ ಮತ್ತೆ ಹತ್ತು ಎಣಿಸಿ ಇನ್ನೊಂದು ಗುಂಪು ಮಾಡಿ, ಹೀಗೆ ಎಲ್ಲ ನಾಣ್ಯಗಳನ್ನು ಹತ್ತರ ಒಂದೊಂದು ಗುಂಪು ಮಾಡುತ್ತಾ ಹೋಗಿ. ಹತ್ತರ ಗುಂಪು ಆಗದೆ ಉಳಿದ ನಾಣ್ಯಗಳನ್ನ ಹಾಗೆ ಇಡಿ. ಅವಾಗ ಗೌರಮ್ಮ ಏನು ಹೇಳ್ತಾಳು, ಎಲ್ಲ ನಾಣ್ಯಗಳದ ಒಂದೊಂದು ರೂಪಾಯಿದು ಹತ್ತು ಗುಂಪು ಮಾಡ್ರಿ, ಈ ರೀತಿ ಒಂದೊಂದಾಗಿ ಗುಂಪುಗಳನ್ನ ಮಾಡ್ರಿ, ಆಮೇಲೆ ಉಳಿದಿದ್ದು ಏನಾಗ್ತಾವು, ಉಳಿತಾವಲ್ಲ, ಅವನ್ ಏನ್ ಮಾಡೋನು, ಎಣಿಸೋಣ ಅಂತ ಹೇಳ್ತಾಳೆ. ಅವಾಗ ರಾಮು ಮತ್ತು ರಾಧಾ ಗುಂಪು ಮಾಡಿ ಆಯಿತಮ್ಮ. ಗೌರಮ್ಮ, ಎಲ್ಲಿ ನಾನು ನೋಡುತ್ತೇನೆ. ಅವಾಗ ಗೌರಮ್ಮ ಹೇಳಿದಂಗ ಇವ್ರು ಏನ್ ಮಾಡ್ತಾರೋ, ಹತ್ತತ್ರ ಹತ್ತರದ ಒಂದೊಂದ ಗುಂಪು ಮಾಡಿ ಇರ್ತಾರು. ಗುಂಪು ಮಾಡಿ ಆಯ್ತಮ್ಮ. ಅವಾಗ ಈ ರೀತಿ ಏನ್ ಮಾಡಿದಾರ, ಅವರ ಗುಂಪುಗಳಾಗಿ ಮಾಡಿದರು. ನೋಡ್ರಿ, ಹತ್ತರ ಗುಂಪು ಎಷ್ಟದಾವ ಈಗ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹತ್ತರ ಗುಂಪು ಎಷ್ಟದಾವ ಈಗ? ಒಂಬತ್ತು. ಹತ್ತರ ಗುಂಪುಗಳನ್ನ ನಾವಿಲ್ಲಿ ನೋಡ್ತೇವು. ಅಂದ್ರೆ ಎಷ್ಟ, ಹತ್ತತ್ರದ್ದು ಒಂದೊಂದ ಗುಂಪದವು. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು. ಆಮೇಲೆ ಉಳಿದ ನಾಣ್ಯಗಳನ್ನ ಏನ್ ಮಾಡಿದಾರೆ ಇಲ್ಲಿ ಜೋಡಿಸಿ ಈ ರೀತಿ ಇಟ್ಟಿದ್ದಾರೆ.
ಹಲೋ ಮಕ್ಕಳೇ, ಈಗಾಗಲೇ ನೀವು ಚಟುವಟಿಕೆಯಲ್ಲಿ ನೋಡಿದ್ರಲ್ಲ, ರಾಧಾ ಮತ್ತು ಗೌರಮ್ಮಗೆ ನಾಣ್ಯಗಳನ್ನು ಎಣಿಸಲು ಹೇಳಿದರು. ಆದರೆ ಅವರು ಸರಿಯಾಗಿ ಎಣಿಸಲ್ಲ. ಅವುಗಳನ್ನು ಹತ್ತರ ಗುಂಪುಗಳನ್ನು ಮಾಡಿ ಯಾವ ರೀತಿ ನಾಣ್ಯಗಳನ್ನು ಎಣಿಸುವುದಂತ ಇಲ್ಲಿ ತೋರಿಸುತ್ತೇನೆ ನೋಡಿ ಮಕ್ಕಳೇ. ಇಲ್ಲಿ ಹತ್ತರ ಗುಂಪುಗಳು ಇವೆ. ಎಷ್ಟಿದಾವೆ ಹತ್ತರ ಗುಂಪುಗಳು? ಒಂಬತ್ತಿವ. ಎಷ್ಟಿದಾವೆ ಇವು? ಒಂಬತ್ತು. ಇನ್ನು ಉಳಿದ ಇವು ಎಷ್ಟಿದಾವೆ ನಾಣ್ಯ? ಆರು. ಆರು ನಾಣ್ಯಗಳಿದ್ದಾವೆ.
ಮಕ್ಕಳೇ, ಇಲ್ಲಿ ನೋಡ್ರಿ, ಹತ್ತರ ಗುಂಪುಗಳಿದಾವೆ. ಅವು ಎಷ್ಟಿದಾವು? ಒಂಬತ್ತು ಇದಾವೆ ನೋಡ್ರಿ. ಇದರಲ್ಲಿ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು. ಹತ್ತರ ಒಂಬತ್ತು ಗುಂಪುಗಳಂದ್ರೆ ಎಷ್ಟಾದ ಮಕ್ಕಳೇ? ತೊಂಬತ್ತು. ಇನ್ನು ಆರು ನಾಣ್ಯಗಳಿದಾವೆ. ಉಳಿದವು ಆರು ನಾಣ್ಯಗಳಿದಾವೆ. ಆರು ಆರು ಬಿಡಿಗಳು, ಒಂಬತ್ತು ಹತ್ತುಗಳು, ಆರು ಬಿಡಿಗಳು. ಮಕ್ಕಳೇ ನೋಡ್ರಿ, ಒಂಬತ್ತು ಒಂಬತ್ತು ಏನಿದೆ ಹತ್ತರ ಸ್ಥಾನದಲ್ಲಿದೆ, ಆರು ಬಿಡಿ. ಮಕ್ಕಳು ಇದನ್ನ ಕೂಡಿಸಬೇಕಾಗಿದೆ. ಒಂಬತ್ತು ಒಂಬತ್ತು ತೊಂಬತ್ತು ಅದಿ ಆರು ತೊಂಬತ್ತಾರು. ಮಕ್ಕಳೇ, ಇಲ್ಲಿ ನಾಣ್ಯಗಳು ಒಟ್ಟು ನಾಣ್ಯಗಳು ಎಷ್ಟು? ಅದು ತೊಂಬತ್ತಾರು. ಅದನ್ನು ಯಾವ ರೀತಿ ಮಾಡಿದ್ರಿ ನೀವು? ಒಂಬತ್ತು ಹತ್ತರ ಗುಂಪುಗಳನ್ನ ಒಂಬತ್ತು ಮಾಡಿದ್ರಿ. ಹತ್ತರ ಗುಂಪುಗಳು ಒಂಬತ್ತಾದ್ರೆ ಅವು ಎಷ್ಟದು? ತೊಂಬತ್ತು. ಇನ್ನು ಬಿಡಿ ಸ್ಥಾನದಲ್ಲಿ ಎಷ್ಟಿದ್ದು? ಆರು ನಾಣ್ಯಗಳಿದ್ದು. ಅವು ಆರು ನಾಣ್ಯಗಳನ್ನ ಸೇರಿಸಿದ್ರೆ ಎಷ್ಟಾಯ್ತು? ತೊಂಬತ್ತಾರು ನಾಣ್ಯಗಳು. ಮಕ್ಕಳೇ, ಯಾವ ರೀತಿ ನಾಣ್ಯಗಳನ್ನ ಎಣಿಸುವುದು ನೋಡಿದ್ರಲ್ಲ? ಮಕ್ಕಳೇ, ಹಿಂದಿನ ಚಟುವಟಿಕೆಯಲ್ಲಿ ನೋಡಿದ್ರಲ್ಲ, ರಾಮು ಮತ್ತು ರಾಧಾಗೆ ಗುಂಪು ಮಾಡಿ ನಾಣ್ಯಗಳನ್ನ ಎಣಿಸಲು ಹೇಳಿದರು. ಅವರು ತಪ್ಪಾಗಿ ಗುಂಪನ್ನ ಮಾಡಿದ್ರು, ಎಣಿಸಲು ತಪ್ಪಾಗಿದ್ರು. ಯಾಕೆ? ಅವರು ಗುಂಪು ಮಾಡಿ ಎಣಿಸಿರ್ಲಾಗಿರು, ಒಂದೊಂದೇ ನಾಣ್ಯಗಳನ್ನ ಎಣಿಸುತ್ತಿದ್ದರು, ಅದಕ್ಕೆ ತಪ್ಪಾಗಿತ್ತು. ನಾಣ್ಯಗಳನ್ನ ಎಣಿಸಬೇಕಾದ್ರೆ ಏನ್ ಮಾಡ್ಬೇಕು ಮಕ್ಕಳೇ? ಗುಂಪುಗಳನ್ನ ಮಾಡ್ಬೇಕು. ಹತ್ತು ಮತ್ತು ಬಿಡಿಗಳ ಗುಂಪು ಮಾಡೋದ್ರಿಂದ ಎಣಿಸುವುದು ಸುಲಭ. ನೀವು ಈಗಾಗಲೇ ನೋಡಿದ್ರಲ್ಲ, ತೊಂಬತ್ತರ ಗುಂಪನ್ನ ಮಾಡಿದ್ವಿ ಮತ್ತು ಬಿಡಿಗಳು ಆರು ಉಳಿದಿದ್ವು. ಅದೇ ರೀತಿ ಗುಂಪುಗಳನ್ನು ಮಾಡಿ ಎಣಿಸುವುದು. ಹತ್ತರ ಗುಂಪು ಮಾಡಲು ಆಗದೆ ಉಳಿದ ಅಂಕಿಯನ್ನು ಬಿಡಿ ಎನ್ನುತ್ತೇವೆ. ಮಕ್ಕಳೇ, ತೊಂಬತ್ತರ ಗುಂಪನ್ನ ಮಾಡಿದ್ರಿ, ಅದರಲ್ಲಿ ತೊಂಬತ್ತು ಹತ್ತತ್ತದ್ದು ಒಂಬತ್ತು ಗುಂಪನ್ನು ಮಾಡಿದ್ರಿ, ಅದ್ರಲ್ಲಿ ತೊಂಬತ್ತಾಯ್ತು. ಮತ್ತು ಆರು ಉಳಿದಿದ್ದವಲ್ಲ, ಅವು ಏನಾಗಿರ್ತವೆ? ಬಿಡಿ ಸ್ಥಾನದಲ್ಲಿರ್ತವೆ. ಹತ್ತರ ಗುಂಪು ಮಾಡಲು ಆಗದ ಉಳಿದ ಅಂಕಿಗಳನ್ನು ಬಿಡಿಗಳು ಎನ್ನುತ್ತೇವೆ. ಆರು ಅನ್ನೋದೇನಾಗಿತ್ತಲ್ಲಿ? ಬಿಡಿ ಅನ್ನೋದು. ಕೊಟ್ಟಿರುವ ಚಿತ್ರಗಳಲ್ಲಿರುವ ವಸ್ತುಗಳನ್ನು ಹತ್ತು ಮತ್ತು ಬಿಡಿಗಳಾಗಿ ಗುಂಪು ಮಾಡು ಮತ್ತು ಬಿಟ್ಟಿರುವ ಚೌಕಗಳನ್ನು ತುಂಬು. ಇದನ್ನ ಮಕ್ಕಳೇ ಮುಂದಿನ ಅವಧಿಯಲ್ಲಿ ತಿಳಿದುಕೊಳ್ಳೋಣ. ಅಂದ್ರೆ.